R C ಬಿದು ಒಂದು ಎರಡು ಮೂರು ಹೀನಾಯ ಸೋಲಿದೆ ಚೇಸಿಂಗಲ್ಲಿ. ಒಂದೇ ಒಂದು ದಿವಸಕ್ಕೆ ರಿಕವರ್ ಆಗಿ ತಿರ್ಗಾ ನಾಳೆ ಆಡೋಕ್ಕೆ ಅವ್ರಿಗೆ ಸ್ಲೈಟ್ಲಿ ಕಷ್ಟ ಆಗ್ಬೋದು. ಮೂರ್ನಾಲ್ಕು ದಿವಸ ಗ್ಯಾಪ್ ಸಿಕ್ಕಿ ಆಡ್ತಾ ಇದ್ದಾರಲ್ಲ R C B. ಆರು ಬ್ಯಾಟಿಂಗ್ ಫಸ್ಟ್ ಗೆದ್ದಿರೋದು, ಎರಡು ಮಾತ್ರ ಬ್ಯಾಟಿಂಗ್ ಸೆಕೆಂಡ್ ಗೆದ್ದಿರೋದು. ಅವ್ರೇನು ತೊಗೊಳ್ತಾರೋ ತೊಗೊಳ್ಳಿ, ನಾವು ಆಡೋಣ ಅಂತ ಇರುತ್ತೆ.
ಏನು ಸ್ಟ್ರಾಟಜಿ ಆಗಿರಬೇಕು punjab ಮೇಲೆ, ಎಸ್ಪೆಷಲಿ ಅಹಮದಾಬಾದಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಏನು ಸ್ಟ್ರಾಟಜಿ ಇದ್ದರೆ R C B ಯಾವ್ದ್ರ ಯಾವ ಸ್ಟ್ರಾಟಜಿಲಿ ಹೋಗ್ಬೋದು ಅಂತ ಅನ್ಸುತ್ತೆ?
ಓಕೆ, ಅದೇ ಈ ಮೊದಲು ಅವ್ರ approach Punjab, I mean if it was Mumbai Indians, maybe maybe small changes ಇರ್ತಾ ಇತ್ತೇನೋ. Okay, because it would have been Rohit Sharma, so ಒಂದು ಸ್ಮಾಲ್ ಚೇಂಜಸ್ ಇರ್ತಾಯಿತ್ತು. Since it is it is going to be Punjab, maybe ಒಂದು small changes here and there ಇರಬೇಕು. ಒಂದೇನು ಅಂತಂದರೆ, ನಾನು ನಿಮ್ಗೆ ಅವಾಗಲೇ ಹೇಳಿದೆ, it will be a mix pitch, red soil black soil mix pitch ಇರುತ್ತೆ ಪಿಚ್ ನಂಬರ್ ಸಿಕ್ಸಲ್ಲಿ ಆಡೋದು. ಸೊ ಆ ಒಂದು ಪಿಚ್ಗೆ ಅನುಗುಣವಾಗಿ ಇವ್ರು ಸ್ವಲ್ಪ ಪ್ರಿಪೇರ್ ಆಗ್ತಾರೆ, ಲೆಂತ್ ಎಲ್ಲ ಪ್ರಿಪೇರ್ ಆಗ್ತಾರೆ. ಫೈನಲ್ ಅಂದ ತಕ್ಷಣ ಏನಾಗುತ್ತೆ, ಎಲ್ಲರಿಗೂ ಆ ಒಂದು ಬ್ಲಡ್ ಹೊಡಿತಾ ಇರುತ್ತೆ, ಆ ಒಂದು ಜೋಶಲ್ಲಿರ್ತಾರೆ. ಇವರು ಚೇಂಜ್ ಆಫ್ ಪೇಸ್ನ ಭಾಳ ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಈ ನಮ್ಮ World Cup final twenty twenty ತ್ರೀನಲ್ಲಿ ಏನಾಯಿತು ಅನ್ನೋದು ಎಲ್ರಿಗೂ ಗೊತ್ತು, ಪ್ರಪಂಚದಾದ್ಯಂತ ಎಲ್ಲರಿಗೂ ಗೊತ್ತು. ಸೊ ಅಲ್ಲಿ ಏನು ಮಾಡಿದ್ರು ಅಂದರೆ, I think about ಇವರು ಕಮಿನ್ಸ್ ವಿಕೆಟ್ ತೆಗೆದಿದ್ದು ಎರಡೇ, ಬಟ್ ಸಾಲಿಡ್ ವಿಕೆಟ್ Virat Kohli ದು, ಆಮೇಲೆ I think Shreyas iyyer ದು ಅವರೇ ತೆಗೆದಿದ್ದು, ಆಯಿತಾ. ಸೊ ಅವ್ರು ಏನಂದರೆ ಹೆಚ್ಚು ಕಮ್ಮಿ ಎಲ್ಲ ಬಾಲು ಪೇಸ್ ಆಫ್ ತೆಗೆದ್ಬಿಟ್ಟು ಮಾಡ್ತಾಯಿದ್ರು, ಸ್ಲೋವರ್ ಡೆಲಿವರಿ ಮಾಡ್ತಾಯಿದ್ರು. ಸೊ ಇಲ್ಲೇನಂತಂದರೆ ಎಲ್ಲರಿಗೂ ಇವಾಗ ಇಂಡಿಯನ್ ಪ್ಲೇಯರ್ಸ್ ಇದ್ದಾರೆ, ಅವ್ರು ಫಸ್ಟ್ ಟೈಮ್ ಆಡ್ತಾಯಿದ್ದಾರೆ, ಅವ್ರಿಗೆ ಹೇಗಾದರೂ ಒಂದು ಫಾಕ್ಸ್ ಮಾಡಬೇಕಲ್ಲ, ಹೇಗಾದರೂ ಒಂದು ಸ್ವಲ್ಪ ಅವ್ರು ಎಡುವಂಗೆ ಮಾಡಬೇಕಲ್ಲ, ಅದಕ್ಕೇನಂತಂದರೆ ಸ್ವಲ್ಪ slower ball back of length ಮಾಡ್ತಾ ಇರಬೇಕು. ಸ್ಲೋವರ್ ಬಾಲ್ ಮಾಡಿದಷ್ಟು ಅವ್ರು ಒಂಥರ ಅವರು ಇದಕ್ಕೆ ಆ ಪೇಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಆ ಬ್ಲಡ್ ಹೊಡಿತಾ ಇರುತ್ತೆ, ಹೊಡಿಬೇಕು ಅಂತಿರ್ತಾರೆ. ಆ ಟೈಮ್ನಲ್ಲಿ ಒಂದು ಸ್ಲೋವರ್ ಬಾಲ್ನ ಅವ್ರು ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಅವ್ರು ಮಾಡ್ತಾರೆ. ಈ ಮಾತು ಹೇಳೋ ಅವಶ್ಯಕತೆ ಏನಿಲ್ಲ, ನಾನು ಹೇಳ್ದಲ್ಲ, ನಾವಿಲ್ಲಿ ಕೂತ್ಕೊಂಡು ಈ ರೂಮಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಅವ್ರು ಎಷ್ಟು ಮಟ್ಟಿಗೆ ಅದು ಯೋಚನೆ ಮಾಡ್ತಾ ಇರ್ಬೋದು ಅಂತ. ಆದರೂ ಮುಂಬೈ ಇಂಡಿಯನ್ಸ್ ನೆನ್ನೆ ಮಾಡಲಿಲ್ಲ, Mumbai Indians change of pace ಮಾಡಲಿಲ್ಲ. ಆಮೇಲೆ ಫುಲ್ ಪೇಸು ಮೇಲೆ ಸ್ವಲ್ಪ ಯಾರ್ಕರ್ಸ್ ಟ್ರೈ ಮಾಡ್ತಾಯಿದ್ರು. ಯಾರ್ಕರ್ನ ಯಾವಾಗ ಇವರು ಚೆನ್ನಾಗಿ ಆಡ್ಬಿಟ್ರು, ನಮ್ಮ ಶ್ರೇಯಸ್ ಸರ್ ಯಾವಾಗ ಚೆನ್ನಾಗಿ ಆಡ್ಬಿಟ್ರು, ಅವ್ರು ಪಾಪ ಅವ್ರಿಗೆ ಉತ್ತರನೇ ಇರಲಿಲ್ಲ. ಫುಲ್ ಪೇಸ್ ಎಲ್ಲ ಫುಲ್ ಪಿಚಪ್ ಮಾಡಿಬಿಟ್ರು. ಅದಕ್ಕೇ ಬ್ಯಾಕ್ ಆಫ್ ಲೆಂತ್ ಮಾಡಿದ್ರೆ ಅಷ್ಟು ಈಸಿ ಅಲ್ಲ ಹೊಡೆಯೋದು, ಒಳ್ಳೆ ಟ್ಯಾಲೆಂಟ್ ಇರಬೇಕು ಬ್ಯಾಕ್ ಆಫ್ ಲೆಂತ್ನ ಹೊಡಿಬೇಕು ಅಂತಂದರೆ. ಯಾಕೆಂದರೆ ಪುಲ್ ಮಾಡೋ ಅಷ್ಟಿಲ್ಲ, ಯಾಕೆಂದರೆ ಜಸ್ಟ್ ಬ್ಯಾಕ್ ಆಫ್ ಲೆಂತ್ ಅದು, ಆಯಿತಾ. ಹೊಡಿಬೇಕು ಅಂತಂದರೆ ಆನ್ the rice ಹೊಡಿಬೇಕು ಅಂತಂದರೆ ಸಾಲಿಡ್ ಟ್ಯಾಲೆಂಟ್ ಇರಬೇಕು. ಸೊ ಆ ಒಂದು ನಿಟ್ಟಿನಿಂದ ಆ ಒಂದು ಲೆಂತ್ನ ಅವ್ರು ನೋಡ್ಕೋಬೇಕು, plus pace of the delivery ನೋಡ್ಕೋಬೇಕು. ಯಾಕೆಂದರೆ ಸುಯಶ್ ಶರ್ಮಾ ಬಂದಾಗ ಅವ್ರು ಹಿಟ್ಟಿಂಗ್ the wickets ಅಂತ ಹೇಳಿರ್ತಾರೆ, ಅದನ್ನು ನೋಡ್ಕೊಂಡಿರ್ತಾರೆ. ಈಗ ಅವ್ರು ಹಿಟ್ಟಿಂಗ್ the wicket ಅಂತ ಹೇಳಿರೋದ್ರಿಂದ ಅದಕ್ಕೆ ತಕ್ಕಂಗೆ Punjab ರೆಡಿ ಆಗ್ತಾರೆ, ಅದಕ್ಕೆ ತಕ್ಕಂಗೆ ಇವ್ರು ತಿರ್ಗಾ ರೆಡಿ ಆಗಬೇಕು, ಅಷ್ಟೇ ಇರೋದು. ಅದಕ್ಕೆ ತಕ್ಕಂಗೆ ಇವ್ರು ತಿರ್ಗಾ ರೆಡಿ ಆಗಬೇಕು. ಅವ್ರು ಏನು ಬದಲಾವಣೆ ಮಾಡ್ಕೊಂಡ್ರೆ ಇವ್ರು ತಕ್ಷಣ ಏನು ಮಾಡ್ಕೋಬೇಕು ಅಂತ ಅದೇನೇ ಸೊ ಸಪೋರ್ಟ್ ಟೀಮ್ ಕೂತಿರುತ್ತಲ್ಲ, ಅದೇ ಅವ್ರ ಕೆಲಸ. ಇವನು ಹಿಂಗೆ ಮಾಡ್ತಾ ಇದ್ದಾನೆ, ಹಿಂಗೆ ಹೋಗ್ತಾ ಇದೆ, ಈಗಾಗಲೇ ಏನಪ್ಪ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದವ್ರು ಮಾಡಲಿಲ್ಲ ಅಂತ. ಈಗ ಅದಕ್ಕೆ ಒಂದು ಹೇಳ್ತೀನಿ ಕೇಳಿ, R C ಬಿದು ಒಂದು ಎರಡು ಮೂರು ಹೀನಾಯ ಸೋಲಿದೆ ಚೇಸಿಂಗಲ್ಲಿ, ಒಂದು ಒಂದೆರಡು ಇವರು ಸಿ ಎಸ್ ಕೆ ಧೋನಿ ಇಂದ. ಆಮೇಲೆ ಮಿಲ್ಲರ್ ಮಿಲ್ಲರ್ ಆಲ್ಸೋ ಮೂವತ್ತೈದು ಮೂವತ್ತಾರು ಬಾಲ್ ಹಂಡ್ರೆಡ್ ಏನೋ ಹೊಡೆದಿದ್ರು ಒಂದ್ಸಲಿ ಚೇಸ್ ಮಾಡುವಾಗ. ಪೂರನ್ ಒಂದ್ಸಲಿ twenty nine ball sixty two ಆ ಥರ ಏನೋ ಹೊಡೆದ್ಬಿಟ್ಟು ಗೆಲ್ಲಿಸಿದ್ರು. ಸೊ ಏನಂತಂದರೆ ಅದರಲ್ಲೂ ಒಂದು ಅದರಲ್ಲಿ ಇವರು ಚಹಲ್ ಒಂದು ಸ್ಪೆಷಲ್ ಬೌಲಿಂಗ್ ಮಾಡ್ತಾರೆ. ಏನಂತಂದರೆ ನಾರ್ಮಲಿ ಏನು ಮಾಡ್ತಾರೆ, ಒಂದು ಸೆವೆಂಟೀನ್ ಇಂಚ್ ಲೈನಿಂದ ಆಚೆ ಅಷ್ಟು ಈಸಿ ಮಾಡಲ್ಲ ಯಾರೂ, ಆಫ್ಕೋರ್ಸ್ ವೈಡ್ ಆಗುತ್ತೆ. ಅವ್ರು ಇಲ್ಲಿ ಮೋ ಬೌಲಿಂಗ್ ಮಾಡಿ ಆ ಕಡೆ ಹೋಗುತ್ತೆ, ಲೆಗ್ ಸ್ಪಿನ್ ಆಗುತ್ತೆ. ಎಲ್ಲರೂ ಏನು ಅಂದ್ಕೊಳ್ತಾರೆ, ಅಷ್ಟು ವೈಡ್ ಮಾಡ್ತಾ ಇದ್ದಾನೆ ಅಂದರೆ ಒಳಗಡೆ ಬರುತ್ತೆ ಅಂದ್ಕೊಳ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಗೂಗ್ಲಿಗೆ ಆಡ್ತಾ ಇರ್ತಾರೆ. ಯಾವಾಗಲೂ ಅದು ಬೀಟನ್ ಆಗುತ್ತೆ, it would be no run, no runs ಅಂದರೆ ಡಾಟ್ ಬಾಲ್ ಆಗುತ್ತೆ. ಸೊ ಒಳ್ಳೆ ಟೈಮ್ನಲ್ಲಿ ಚಹಲ್ ಬಂದ್ಬಿಟ್ಟು ಆ ವೈಡ್ ಆಗಿರೋ ಒಂದು ಲೆಗ್ ಸ್ಪಿನ್ ಮಾಡ್ತಾ ಇರ್ತಾರೆ. ಅದೇ ಬಾಲ್ನ ಧೋನಿಗೆ ಮಾಡ್ತಾರೆ. ಧೋನಿ ಎಷ್ಟು ನೋಡಿಲ್ಲ, ಧೋನಿ ಏನೂ ಮಾಡಲಿಲ್ಲ, ಬಾಲ್ ನೋಡಿದ್ರೆ ಬಿಟ್ಟರು ಅಲ್ಲಿ ಪಿಚ್ ಆತನೇ ಲೆಗ್ ಸ್ಪಿನ್ ಹೊಡೆದ್ಬಿಟ್ಟು ಸ್ಟ್ರೈಟ್ ಸಿಕ್ಸ್ ಹೊಡೆದಿರೋ. ಸೊ ಇವ್ರಿಗೆ ತಕ್ಕಂಗೆ ಅವ್ರು ರೆಡಿ ಆಗ್ತಾರೆ, ಅವ್ರಿಗೆ ತಕ್ಕಂಗೆ ಇವ್ರು ತಿರ್ಗಾ ರೆಡಿ ಆಗಬೇಕು. ಆ ಯಾರು ಅಷ್ಟು ಬೇಗ ರೆಡಿಯಾಗಿ ಒಳ್ಳೆ ಮೈಂಡ್ ಸೆಟ್ಟಲ್ಲಿ ಎಂಟ್ರ್ ಆಗ್ತಾರೋ ಅವ್ರಿಗೆ ಸ್ಟ್ರೈಟ್ ಅವೇ ಒಂಥರ ಒಂದು ಅರ್ಧ ಗೆದ್ದಂಗೆ ಮ್ಯಾಚು. ಸೊ ಅದನ್ನೇ ಅವ್ರಿಗೆ ಮಾಡ್ತಾ ಇರ್ತಾರೆ. ಒಂದು ಥರದಲ್ಲಿ ನಾನೊಂದು ನೆಗೆಟಿವ್ ಪ್ಲಸ್ಸು ಹೇಳ್ತಾ ಇದ್ನಲ್ಲ, ಈಗಾಗಲೇ ಇಲ್ಲಿ ಆಡಿದ್ದಾರೆ ಅಂದ್ಬಿಟ್ಟು, ನಿನ್ನೆ ತಾನು ಆಡಿದ್ದಾರೆ ಇವರು Punjab. ಅಷ್ಟು ಬಿಸಿ, ಅಷ್ಟು ಸ್ಟ್ರೆಸ್ಸು, ಅಷ್ಟು ಸ್ಟ್ರೆನಸ್ ಮ್ಯಾಚ್ ಅದು, ಅಷ್ಟು ಹೊಡೆದಿರೋದು. ಅಲ್ಲಿಂದ ಒಂದೇ ಒಂದು ದಿವಸಕ್ಕೆ ರಿಕವರ್ ಆಗಿ ತಿರ್ಗಾ ನಾಳೆ ಆಡೋಕ್ಕೆ ಅವ್ರಿಗೆ ಸ್ಲೈಟ್ಲಿ ಕಷ್ಟ ಆಗ್ಬೋದು. ಮೂರ್ನಾಲ್ಕು ದಿವಸ ಗ್ಯಾಪ್ ಸಿಕ್ಕಿ ಆಡ್ತಾ ಇದ್ದಾರಲ್ಲ R C B, maybe that could be an advantage for them. So ಅದರಿಂದ ಒಂದು ಅದು ಒಂದು ಸಾಲಿಡ್ ಪ್ಲಸ್ ಅದು, it's not a small plus, it's a big plus ನನ್ನ ಪ್ರಕಾರ ಆ ಒಂದು ಇದು. ಸೊ ಅವರು ರೆಡಿಯಾಗಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಒಂದು ಹೇಳಬೇಕು ಅಂತಂದರೆ, ಸಾಲಿಡ್ ಆಗಿರೋ ಕ್ಯಾಪ್ಟನ್ಸ್ ಇರ್ತಾರೆ, ಆಯಿತಾ. ಇದು ಯಾವುದು ಯಾವುದು ಹಿಂಗೆ ಆಗುತ್ತೆ ಹಾಗೆ ಆಗುತ್ತೆ ಅಂತಲ್ಲ, ಸಾಲಿಡ್ ಆಗಿರೋ ಪ್ಲೇಯರ್ಗಳಿರ್ತಾರಲ್ಲ ಅವ್ರು they will not be great coaches usually, ಆಯಿತಾ. ಆರ್ ಒಂದು ಲಾಸ್ಟ್ ಹಂತದಲ್ಲಿ ಎಡವುವಂಥವ್ರು ಇರ್ತಾರೆ ಸಾಮಾನ್ಯವಾಗಿ, ಓಕೆ. ಸೊ ನಮ್ಮ ಗ್ರೇಟೆಸ್ಟ್ ಆಫ್ ಗ್ರೇಟೆಸ್ಟ್ ಕ್ರಿಕೆಟರ್ಸ್ ನಮ್ಮ ಇಂಡಿಯಾದವರು, they did not they were not great coaches. ಯಾರಿಗೂ ಎಲ್ಲಿ ಎಲ್ಲ ಇರಬೇಕಾಗಿಲ್ಲ, ನಮಗೆಲ್ಲ ಟ್ಯಾಲೆಂಟು ಇದೆಯಾ, ನಮಗೆಲ್ಲನೂ ಬರುತ್ತಾ, ನಮಗೂ ಬರಲ್ಲ. ಅವ್ರ ಬಗ್ಗೆ ನಮ್ಗೆ ಹೇಳೋಕ್ಕೆ ಅರ್ಹತೆಯೇ ಇಲ್ಲ. ಸೊ ಏನೇನಿದೆಯೋ ಸ್ಟ್ರೆಂತ್ಸ್ ಅದನ್ನು ತೊಗೊಳ್ಳೋದು, ಅವ್ರಿಗೆ ಶಬಾಷ್ ಅನ್ನೋದು, ಕ್ಲ್ಯಾಪ್ ಹೊಡೆಯೋದು, ಅದನ್ನು ಉಪಯೋಗಿಸ್ಕೋಬೇಕಷ್ಟೆ. ಇವ್ರಿಗೆ ಇದಿಲ್ಲ ಅದಿಲ್ಲ ಅನ್ನೋ ಅಂತ ಹೇಳೋ ಪ್ರಶ್ನೆನೇ ಬರಲ್ಲ. ಸೊ ಆದ್ದರಿಂದ ನಮ್ಮ ಇವರು ಆರ್ ಸಿ ಬಿನವರು ಅದೊಂದು ಬಿಗ್ ಪ್ಲಸ್ ಇದೆ ಅವ್ರಿಗೆ. ಅವರು ಆರಾಮಾಗಿ ಯೋಚನೆ ಮಾಡಿ ಚೆನ್ನಾಗಿ ಕ್ಯಾಲ್ಕುಲೇಟ್ ಮಾಡಿ ನಾಳೆಗೆ ಅವರು ಪ್ರಿಪೇರ್ ಆಗ್ತಾರೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ.
ಸರ್, ಈ ಫೈನಲ್ ಮ್ಯಾಚ್ಗೆ ಅಂತಂದಾಗ ಏನು ಒಂದು ಸಣ್ಣ ವಿಷಯ ಕೂಡ ಮ್ಯಾಚನ್ನ ಟರ್ನ್ ಮಾಡ್ಬೋದು. ಸೊ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಟಾಸ್ ಗೆದ್ದರೆ ಯಾವ್ದು ತಗೋತಾರೆ, ahamedabad ಸ್ಟೇಡಿಯಂ ಹೆಂಗೆ ಬಿಹೇವ್ ಮಾಡುತ್ತೆ, ಏನು ಸೆಕೆಂಡ್ ಹಾಫಲ್ಲಿ ಹೆಂಗಿರ್ಬೋದು, ಜೊತೆಗೆ ಬ್ಯಾಟಿಂಗ್ ತಗೋತಾರ, ಬೌಲಿಂಗ್ ತಗೋತಾರ, ಏನಾದರೂ ಚೇಂಜಸ್ ಇರ್ಬೋದಾ ಲೈನ್ ಅಪ್ಪಲ್ಲಿ, ಅದು ಇದು ಇದ್ರ ಬಗ್ಗೆ ಹೇಳಿದಾರೆ. ಟಾಸು ಮತ್ತು ಪಿಚ್ ಬಿಹೇವ್ ಮಾಡೋದು, ಹಾಗೆ ಲೈನ್ ಅಪ್ ಬಗ್ಗೆ.
ಓಕೆ, ಇದು ನಾ ಹೇಳ್ದಲ್ಲ, red and black soil mix ಇರೋದು. So it will be a decent batting wicket only, batting wicket ಆಗಿರುತ್ತೆ. ಆಬ್ವಿಯಸ್ಲಿ ಅವ್ರಿಗೆ ಒಂದು ಫರ್ಲ್ಡ್ <coughs> ಫೈನಲ್ ಆಫ್ ಇದರಲ್ಲಿ IPL ಫೈನಲ್ನಲ್ಲಿ ಅವ್ರಿಗೆ ನೂರ ಮೂವತ್ತು ನೂರ ನಲ್ವತ್ತು ಸ್ಕೋರ್ ಯಾರಿಗೂ ಇಷ್ಟ ಆಗಲ್ಲ, ಪ್ರೇಕ್ಷಕರಿಗೂ ಇಷ್ಟ ಆಗಲ್ಲ, ಮ್ಯಾನೇಜ್ಮೆಂಟ್ಗೂ ಇಷ್ಟ ಆಗಲ್ಲ, ಗ್ರೌಂಡ್ಗೂ ಒಂದು ಸ್ವಲ್ಪ ಹೆಸರು ಅಷ್ಟು ಚೆನ್ನಾಗಿರಲ್ಲ. ಸೊ ಯಾರಿಗೂ ಅದು ಇಷ್ಟ ಆಗಲ್ಲ. ಚೆನ್ನಾಗಿರೋ ಪಿಚ್ಚು ಒಳ್ಳೆ ಬ್ಯಾಟಿಂಗ್ ವಿಕೆಟೇ ಮಾಡಿರ್ತಾರೆ. ಅಕಸ್ಮಾತ್ ಏನಾದರೂ ಅಲ್ಲಿ ಇಲ್ಲಿ ಸ್ವಲ್ಪ ಗ್ರಾಸ್ ಗೀಸ್ ಕವರ್ ಏನಾದ್ರು ಇದ್ದರೆ ಮೋಸ್ಟ್ಲಿ ಬಿಡಲ್ಲ, because ಅದು RCBಗೆ ಸ್ಟ್ರೈಟ್ ಅಡ್ವಾಂಟೇಜ್ ಆಗಿಬಿಡುತ್ತೆ, ಮೋಸ್ಟ್ಲಿ ಬಿಡಲ್ಲ. ಅಕಸ್ಮಾತ್ ಬಿಟ್ಟಿದ್ರೆ ಡೆಫಿನೆಟ್ಲಿ RCBಗೆ ಹೆಲ್ಪ್ ಆಗುತ್ತೆ. ಟಾಸ್ ವಿನ್ ಆದಾಗ ಏನು ಅನ್ನೋದು ಅವರ ಮೈಂಡ್ ಸೆಟ್ ಮೇಲೆ ನಾಳೆ ಡಿಪೆಂಡ್ ಆಗುತ್ತೆ, ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂತಂದರೆ <clears throat> ಇವಾಗ ಫಸ್ಟು ಬ್ಯಾಟಿಂಗ್ ತೊಗೊಳ್ತಾರೆ ಅಂದ್ಕೊಳ್ಳಿ, ಆಯಿತಾ. ಸೆಕೆಂಡ್ ಹಾಫಲ್ಲಿ ಡ್ಯೂ ಇರುತ್ತೆ, ನಿನ್ನೆನೂ ಇತ್ತು, ನಿನ್ನೆ ಅದು ಫೀಲ್ಡಿಂಗ್ ಟೀಮ್ಗೆ ಬ್ಯಾಟ್ ಸೆಕೆಂಡ್ ಚೇಸಿಂಗ್ ಟೀಮ್ಗೆ ಅದು ಹೆಲ್ಪ್ ಆಯ್ತದು, shreyas iyyer ಟೀಮ್ಗೆ ಹೆಲ್ಪ್ ಆಯ್ತದು, ಆಯಿತಾ. ಸೊ ನೆಕ್ಸ್ಟು ಡ್ಯೂ ಇರುತ್ತೆ. ರೆಕಾರ್ಡ್ ಮೇಲೆ ಹೋಗೋದಾ, ರೆಕಾರ್ಡಲ್ಲಿ ಕೊನೆ ಏಳು ಮ್ಯಾಚಲ್ಲಿ, ಇವಾಗ ಕೊನೆ ಎಂಟು ಮ್ಯಾಚಲ್ಲಿ ಆರು ಬ್ಯಾಟಿಂಗ್ ಫಸ್ಟ್ ಗೆದ್ದಿರೋದು, ಎರಡು ಮಾತ್ರ ಬ್ಯಾಟಿಂಗ್ ಸೆಕೆಂಡ್ ಗೆದ್ದಿರೋದು. ಸೊ ಅವರ ಮೈಂಡ್ಸೆಟ್ ಏನು, ಅವ್ರು ಯಾವ ಸ್ಪೇಸಲ್ಲಿದ್ದಾರೆ, ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಅವರ ಟೀಮ್ ಪ್ಲ್ಯಾನ್ ಪ್ರಕಾರ ಅದನ್ನು ಮಾಡಬೇಕು. ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಶ್ರೀಲಂಕಾ ವರ್ಸಸ್ ಆಸ್ಟ್ರೇಲಿಯಾ ಫೈನಲ್ ಲಾಹೋರ್ನಲ್ಲಿ, ಓಕೆ. ಆವಾಗ ಇವರು ರಣತುಂಗ ಅವರು ಕ್ಯಾ ಟಾಸ್ ಗೆದ್ಬಿಟ್ಟು ಫೀಲ್ಡಿಂಗ್ ತೊಗೊಂಡ್ರು. ಅಂದರೆ ಅಂದರೆ ಅದು ಎತ್ ಅದು ಶ್ರೀಲಂಕಾ ಗೆದ್ದರು, ಅದು ನಂತರ ಏನು ಅಂದರೆ ನನಗೆ ವರ್ಡ್ಸೇ ಬರ್ತಾಯಿಲ್ಲ, ಅದು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅದು. ಆ ಆಸ್ಟ್ರೇಲಿಯಾ ಅಂತ ಟೀಮ್ ಮೇಲೆ ಈಗಾಗಲೇ ವರ್ಲ್ಡ್ ಕಪ್ ವಿನ್ನರು, ಅವ್ರ ಮೇಲೆ ಏನು ಮಾಡ್ತಾರೆ normally, they will safely take batting first. ಒಂದು ಟಾ ಹಾಕ್ಬಿಡೋಣಪ್ಪ, ಒಂದು ಮೊತ್ತ ಹಾಕ್ಬಿಡೋಣ, ಸ್ವಲ್ಪ ಪ್ರೆಷರ್ ಹಾಕೋಣ ಅಂದ್ಬಿಟ್ಟು. ಇವ್ರೇನು ಮಾಡಿದ್ರು, ಇವ್ರು ಫೀಲ್ಡಿಂಗ್ ತೊಗೊಂಬಿಟ್ರು. ಟೂ ಫಾರ್ಟಿನೋ ಟೂ ಫಾರ್ಟಿ ಒನ್ಗೋ ಔಟ್ ಮಾಡಿದ್ರು. ಆರಾಮಾಗಿ ಲೀಲಾ ಜಾಲವಾಗಿ ಅವರು they chase down the target. So ಒಂಥರ ಅದು ಐತಿಹಾಸಿಕ, ಆವಾಗ ರಣತುಂಗ ತೊಗೊಂಡಿದ್ದು ನಿರ್ಧಾರ ಮಾಡಿದ್ದು ಐತಿಹಾಸಿಕ ಅದು. ಸೊ ಆ ಥರ ಒಂದು ಸೆಟ್ ನಾರ್ಮ್ಸ್ ಅಂತ ಇರಲ್ಲ. ನಿನ್ನೆ shreyas iyyer ಏಳು ಮ್ಯಾಚಲ್ಲಿ ಆರು ಮ್ಯಾಚು ಫಸ್ಟ್ ಬ್ಯಾಟಿಂಗ್ ಅವರು ಗೆದ್ದಿದ್ದಾರೆ, ಅಂದ್ರೂ ಅವರು ಫೀಲ್ಡಿಂಗ್ ತೊಗೊಂಡ್ರು. ಅದರಲ್ಲೂ ನಮ್ಮ RCB ಮೇಲೆ ನೂರ ಒಂದು ಆಲ್ಔಟ್ ಆಗಿ ಒಂದು ಹೀನಾಯವಾದ ಸೋಲಾದಮೇಲೂ ಅವರು ಫೀಲ್ಡಿಂಗ್ ತೊಗೊಂಡ್ರು. ಅದಾದಮೇಲೆ ಅವ್ರನ್ನ ಚೆನ್ನಾಗಿ ಬೌಲಿಂಗ್ ಮಾಡಿ ಕೊನೆಯಲ್ಲಿ ರಿಸ್ಟ್ರಿಕ್ಟ್ ಮಾಡಿದ್ರು. ಅದಾದಮೇಲೆ ಅವರು ಚೇಸ್ ಕೂಡ ಮಾಡಿದ್ರು, ಏನು with one over to spare, ಒಂದು ಫುಲ್ ಆರು ಬಾಲ್ ಬಾಕಿ ಇತ್ತು, ಆಯಿತಾ. ಹನ್ನೆರಡು ಬಾಲ್ಗೆ ಇಪ್ಪತ್ತ್ಮೂರು ರನ್ ಇತ್ತು. ಆ ಇಪ್ಪತ್ತ್ಮೂರು ಪ್ಲಸ್ ಇನ್ನೊಂದು ನಾಲ್ಕು ಇಪ್ಪತ್ತ ಏಳು ರನ್ನೇ ಹೊಡೆದ್ಬಿಟ್ರು with six balls to spare. So ಈ ಸೆಟ್ ಈ ನಾರ್ಮ್ಸ್ ಅಂತ ಇರೋದಿಲ್ಲ. ನಾಳೆ ಅವ್ರಿಗೆ ಏನು ಫೀಲಿಂಗು, ಅವರು ಏನು ಒಂದು ಮೈಂಡ್ಸೆಟ್ಟಿಂದ ಬರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಅಡ್ವಾಂಟೇಜ್ ಅಂತ, ಇನ್ನೊಂದು ಬಿಗ್ ಅಡ್ವಾಂಟೇಜ್ RCBಗೆ ಅಂತ ಇದ್ದರೆ, ಫಸ್ಟ್ ಬ್ಯಾಟಿಂಗ್ ಆಡಿನೂ ಗೆಲ್ಲೋ ಕೆಪಾಸಿಟಿ ಇದೆ, ಸೆಕೆಂಡ್ ಬ್ಯಾಟಿಂಗ್ ಆಡಿನೂ ಗೆಲ್ಲೋ ಕೆಪಾಸಿಟಿ ಇದೆ. ಇನ್ಫ್ಯಾಕ್ಟ್ ಈಕ್ವಲ್ ಆಗಿದೆ. ನನಗೆ ಸೆಕ್ ಚೇಸ್ ಮಾಡಿದ ತಕ್ಷಣ ಚೆನ್ನಾಗಿ ಆಡ್ತಾರೆ, ನಮ್ಮ ಚೇಸಿಂಗು Virat Kohli ಇದ್ದಾರೆ ಅಂತಲ್ಲ, ಎರಡಕ್ಕೂ ಈಕ್ವಲ್ ಆಗಿದೆ ಅವ್ರು ಗೆಲ್ಲೋ ಚಾನ್ಸಸ್ಸು. ಸೊ ಹಾಗಿರೋದ್ರಿಂದ ಏನು ತೊಗೊಳ್ತಾರೆ ಅನ್ನೋದು ಬೇರೆ, ಅಪ್ರೋಚ್ ಹೆಂಗಿರಬೇಕು ಆಬ್ವಿಯಸ್ಲಿ ಸ್ವಲ್ಪ ಪಿಚ್ ನೋಡ್ತಾರೆ ಹೇಗದು ಇದು ಮಾಡ್ತಾ ಇದೆ ಅಂತ. ಸಾಲ್ಟ್ಗೆ Virat Kohli ಗೆ ಇನ್ನೇನು ಒಂಥರ ಇನ್ವಿಟೇಷನೇ ಬೇಡ, they will go for runs. Final ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಒಂದು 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 ಫೈವ್ ಟೆನ್ ಪರ್ಸೆಂಟ್ ಜಾಸ್ತಿ ರೆಸ್ಟ್ರೆಂಟ್ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತಾರೋ ಇಲ್ವೋ ಅನ್ನೋದು ನಾಳೆನೇ ನೋಡಿದಾಗಲೇ ಗೊತ್ತಾಗೋದು. But it's a very good question, because ಇದು ಒಂದು ಕೋಟಿ ರೂಪಾಯಿ ಪ್ರಶ್ನೆ ಇದು. ಅಂದರೆ ಇದು ಏನು ಮಾಡಬೇಕು, ಏನು ಮಾಡ್ತಾರೆ ಅನ್ನೋದು. ಇನ್ಫ್ಯಾಕ್ಟ್ ನೀವು ನೀವು ಇವಾಗ ಹೋದರೆ ನಾಳೆ ಸ್ಟ್ರಾಟಜಿಗಿಂತ ಟಾಸ್ ವಿನ್ ಆದರೆ ಏನು ಮಾಡಬೇಕು ಅನ್ನೋದೇ ಜಾಸ್ತಿ ಅವ್ರಿಗೆ ಕೂತು ಇದಿರುತ್ತೆ, ಆ ಪ್ರಶ್ನೆನೇ ಜಾಸ್ತಿ ಓಡಾಡ್ತಾ ಇರುತ್ತೆ. ಸೊ ಒಂದೊಂದು ಸಲ ಒಂದೊಂದು ಸಲ ಟಾಸ್ ಸೋತು ಅವ್ರೇನು ತೊಗೊಳ್ತಾರೋ ತೊಗೊಳ್ಳಿ ನಾವು ಆಡೋಣ ಅಂತ ಇರುತ್ತೆ. Maybe maybe tomorrow is one such day, maybe it will help if Punjab wins the toss and they take something. ಯಾಕೆಂದರೆ ಅವ್ರಿಗೆ ಅದರದ್ದು ಒಂದು ಇದಿರುತ್ತೆ, ಅವ್ರಿಗೆ ಒಂದು ಜವಾಬ್ದಾರಿ ಇರುತ್ತೆ, ನಾನು ಟಾಸ್ ಗೆದ್ದು ನಾನು ತೊಗೊಂಡಿದ್ದು ಅಂತ. RCBಗೆ ಆ ಪ್ರೆಷರ್ ಇರೋಲ್ಲ, ಯಾಕೆಂತಂದರೆ ದೇ ಅವ್ರು ಕೊಟ್ಟರು ನಾವು ಆಡಿದ್ವಿ ಅನ್ನೋದಿರುತ್ತೆ. ಸೊ ಆ ಒಂದು ಪ್ರೆಷರ್ ಇರೋಲ್ಲ. ಸೊ ನೋಡೋಣ ಹೇಗಾಗತ್ತೆ ಅಂತ. ಬಟ್ ಇದು ಸಾಮಾನ್ಯವಾದ ಮ್ಯಾಚ್ಗಳಲ್ಲಿ ಇಷ್ಟೆಲ್ಲ ಹೇಳ್ಬಿಟ್ಟು ನಾನು ಇದನ್ನು ಹೇಳ್ತೀನಿ, RCB ಇವಾಗ ಇರೋ ಲಯದಲ್ಲಿ ಯಾವ ಒಂದು ಯಾರ ಸಹಾಯ ಏನೂ ಬೇಕಾಗಿಲ್ಲ. ಅವ್ರು ನೀಟಾಗಿ ಅವ್ರಿಗಿರೋ ಸ್ಟ್ರಾಟಜಿ ಪ್ರಕಾರ ಅವರು ಪಂದ್ಯ ಆಡಿದ್ರೆ ಅವ್ರಿಗೆ ಸ್ವಲ್ಪ ಮೇಲ್ಗೈ ಇದೆ ಅಂತ ಹೇಳ್ತೀನಿ ನಾನು.